ನಮಸ್ಕಾರ. ಮಿಸ್ಟರ್ ರಾಕೇಶ್ ಅವರು ಒಂದು feature film, horror and silent movie ಮಾಡಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ ಅವರು. ರಾಹುಲ್ ಅವರು ಮತ್ತು ಪ್ರಿಯಾ ಅವರು ಹೀರೋ ಹೀರೋಯಿನ್ ಮಾಡಿದ್ದಾರೆ. ನಮ್ಮ ರಾಹುಲ್ DOP, director photography ಅವರು ಮಾಡಿದ್ದಾರೆ. ಎಲ್ಲ ಒಂದು ತಂಡ ನಿಜವಾಗ್ಲೂ ಒಂದು ಹೊಸ ಹೊಸ ರೀತಿಲಿ ಹೊಸ ತಂಡ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ನಿಜವಾಗ್ಲೂ ತುಂಬಾ ತುಂಬಾ ಖುಷಿ ಆಗ್ತಿದೆ. ಈ ಒಂದು ಚಿತ್ರಕ್ಕೆ ತಮ್ಮೆಲ್ಲರ ಒಂದು ಪ್ರೋತ್ಸಾಹ ಇರಬೇಕು. ಕಂಗ್ರ್ಯಾಚುಲೇಷನ್ಸ್ ರಾಕೇಶ್, ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ, DOP ನಿಮಗೂ ಒಳ್ಳೆಯದಾಗಲಿ. ಇದೊಂದು feature film Indian records, Indian Book of ರೆಕಾರ್ಡ್ಸ್ಗೆ ಹೋಗ್ತಾ ಇರೋದು ಇನ್ನೊಂದು ತುಂಬಾ ತುಂಬಾ ಸಂತೋಷದ ವಿಚಾರ. ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೂ ಹೆಚ್ಚಿನ ರೀತಿಲಿ ನೀವೆಲ್ಲ ಹೆಸರು, ದುಡ್ಡು, ಒಂದು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀರಾ. ಎಲ್ಲ ನಿಮಗೆ ಸಿಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ನನ್ನ ಒಂದು ಆಶೀರ್ವಾದ ನಿಮ್ಗೆ. ಒಳ್ಳೆಯದಾಗಲಿ. ಪೋಸ್ಟ್. ಸೈಲೆಂಟ್ ಅಂತ ಒಂದು ಹಾರರ್ ಆ್ಯಂಡ್ ಸೈಲೆಂಟ್ ಮೂವಿ. ತುಂಬಾ ತುಂಬಾ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಬುಕ್ ಆಫ್ ರೆಕಾರ್ಡ್ಸ್ ಬೇರೆ ಹೋಗ್ತಾ ಇದೆ. ಒಳ್ಳೆಯದಾಗಲಿ.